ಏನು ಈ ಒಂದು ರಾತ್ರಿ ಉಳಿದುಕೊಳ್ಳುವ ಒಂದು ವ್ಯವಸ್ಥೆಯನ್ನು ನೋಡಿ ಈ ಒಂದು ಕೊಠಡಿಯಲ್ಲಿ ಮಾಡ್ಕೊಳ್ತೀವಿ. ಸೊ ಇದು ಬಂದು ಪ್ರೆಸ್ಟೀಜ್ ಈ ಹೋಮ್ ಸ್ಟೇ ಅಂತ. ಸೊ ಇದೊಂದು ಮ್ಯಾಪನ್ನು ಹಾಕ್ತೀನಿ, ಗೂಗಲ್ ಮ್ಯಾಪನ್ನು. ಸೊ ಇಲ್ಲಿ ಬಹಳ ಚೆನ್ನಾಗಿದೆ, ಬಂದು ತಾವು ಸಹ ಸದುಪಯೋಗನ ಮಾಡ್ಕೊಳ್ಳಿ. ಓಕೆ, ನಮ್ಮ ರೂಮನ್ನು ಹೊರತುಪಡಿಸಿ ಸೊ ನಾವು ಮುಳ್ಳಯ್ಯನಗಿರಿ ಪೀಕ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ರಾತ್ರಿ ತಂಗುವಿಕೆಯ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಬಹಳ ಚೆನ್ನಾಗಿತ್ತು, ಒಂದು ಉಳಿದುಕೊಳ್ಳುವ ಒಂದು ವ್ಯವಸ್ಥೆ ಬಹಳ ಅದ್ಭುತವಾಗಿತ್ತು. ಸೊ ಇದೊಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ತಾವು ಸಹ ಈ ಒಂದು ಪ್ರೆಸ್ಟೀಜ್ ಹೋಮ್ ಸ್ಟೇ ಸದುಪಯೋಗನ ಪಡೆಯಿರಿ ಅಂತ. ಸೊ ಬೇರೆ ಕಡೆ ಎಲ್ಲ ಹೋಲಿಕೆ ಮಾಡಿದ್ರೆ ಇದು ಬೆಟರ್ ಅನಿಸ್ತು. ಭಾಳ ಚೆನ್ನಾಗಿದೆ. ಸೊ ಇನ್ನೂ ಸ್ವಲ್ಪ ವರ್ಕ್ಗಳೆಲ್ಲ ನಡೀತೈತೆ. ಮುಂದಿನ ದಿವಸ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ತೀವಿ ಅಂತ ಏನು ಈ ಒಂದು ಪ್ರೆಸ್ಟೀಜ್ ಹೋಮ್ ಸ್ಟೇ ಮಾಲೀಕರು ಹೇಳಿದ್ದಾರೆ. ಸರ್ ಬರ್ತೀವಿ, ಬಾಯ್. ನೋಡ್ಕೊಳ್ಳಿ, Prestige nature home stay rooms available. ಹಾಂ, ಅಲ್ಲಿ ದೂರವಾಣಿ ಸಂಖ್ಯೆ ಇದೆ, ನೋಟ್ ಮಾಡ್ಕೊಳ್ಳಿ. ಬರಪ್ಪ ಸರ್, ಬಾಯ್ ಸರ್. ಓನರ್ ತುಂಬ ಒಳ್ಳೆಯವರು, ಒಂಥರ ಭಾಳ ಗೌರವಾನ್ವಿತವಾಗಿ ಬರ್ತಕ್ಕಂಥ ಪ್ರವಾಸಿಗರ ಜೊತೆ ನಡ್ಕೊಳ್ತಾರೆ. ಭಾಳ ಖುಷಿಯಾಯಿತು. ಸೊ ಬೇರೆ ಕಡೆ ಹೋಲಿಕೆ ಮಾಡ್ಕೊಂಡ್ರೆ ಅಮೌಂಟು ಅಷ್ಟೇ ತುಂಬ ಡಿಮ್ಯಾಂಡ್ ಮಾಡೋಕ್ಕೆ ಹೋಗಲ್ಲ. ಸೊ ಕೆಲವರು ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾರೆ ಅಮೌಂಟು. ಅದನ್ನೆಲ್ಲ ಹೋಲಿಕೆ ಮಾಡಿದ್ರೆ ಇದು ಪ್ರೆಸ್ಟೀಜ್ ಏನಿದೆ ಇದು ಬೆಸ್ಟು, ಬೆಟರ್ ಆ್ಯಂಡ್ ಗುಡ್ ಅನಿಸ್ತು. ಓಕೆ, ಮುಳ್ಳಯ್ಯನಗಿರಿ ಪೀಕ್ ಹೋಗ್ತೀವಿ. ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನು ಕಣ್ತುಂಬ್ಕೊಳ್ರಪ್ಪ. ಸೊ ಇದು ಊರ ಹೆಸರು ಸಖತ್ತಾಗಿದೆ, ಇದು ಒಡೆಯರಪುರ. ಏನದು ಒತ್ತದೆ ನೋಡಿ, ಒಡೆಯರಪುರ. ನಮ್ಮ ಚಿಕ್ಕಮಗಳೂರಿಗೂ ಇಲ್ಲಿಗೂ ಸುಮಾರು 7 ಕಿಲೋಮೀಟ್ರದ್ದು ಅಷ್ಟೇ. ಏ ಮ್ಯಾಪ್ ನೋಡು.
Chikkamagaluru coffee estate ಎಷ್ಟು ಅದ್ಭುತವಾಗಿದೆ, ವೀಕ್ಷಣೆ ಮಾಡ್ರಪ್ಪ. ನಾವೇನೇ ಕಂಟೆಂಟ್ ಕ್ರಿಯೇಟ್ ಮಾಡಿದ್ರು ಒಂದಷ್ಟು ಜನ ಒಂಥರ ಅವಹೇಳನ ಮಾಡ್ತಾರೆ, ಅರ್ಥ ಆಯ್ತಾ? ಇದು ಕಂಟೆಂಟ್ ಅಲ್ವಂತೆ. ಒಬ್ಬ ಯಾವನ ಪುಣ್ಯಾತ್ಮ ಹೇಳ್ತಾನೆ, ಕಂಟೆಂಟ್ಗೂ ಲಾಗ್ಗೂ ವ್ಯತ್ಯಾಸ ತಿಳ್ಕೊಂತೆ. ಅಲ್ಲಪ್ಪ, ನಾವು ಯಾವುದೇ ವಿಡಿಯೋ ಅಲ್ಲಿ ಒಂದು ಏನೇ ಒಂದನ್ನು ಕ್ರಿಯೇಟ್ ಮಾಡ್ತೀವಲ್ಲ, ಅದಕ್ಕೆ ಕಂಟೆಂಟ್ ಅಂತಲೇ ಹೇಳೋದು. ನಾ ಏನಪ್ಪ ವ್ಯತ್ಯಾಸ ತಿಳ್ಕೊಬೇಕು? ಹಾಂ, ಯಾಕೋ ಬೋರೇನೇ ಎತ್ತಲ್ವಲ್ಲಪ್ಪ ಗಾಡಿ, ಇನ್ನೇನು ವ್ಯತ್ಯಾಸ ತಿಳ್ಕೊಳ್ಳೋದು? ಕ್ರಿಯೇಟಿವಿಟಿ, ನಾವೇನೇ ಕ್ರಿಯೇಟ್ ಮಾಡಿದ್ರು ಅದಕ್ಕೆ ಕಂಟೆಂಟ್ ಅಂತಲೇ ಕರೆಯೋದು, ಅರ್ಥ ಆಯ್ತಾ? ಲಾಗ್ಗೂ ಕಂಟೆಂಟ್ಗೂ ವ್ಯತ್ಯಾಸ ತಿಳ್ಕೊ ಅಂತ ಹೇಳ್ತಾನಪ್ಪ ಒಬ್ಬ ಪುಣ್ಯಾತ್ಮ. ಹಾಂ, ಏನೋ ಒಂದು ಕ್ರಿಯೇಟ್ ಮಾಡ್ತೀವಲ್ಲ, ಅದಕ್ಕೆ ಸಂತೋಷ ಪಡ ಮಾರಾಯ. ಹಾಂ, ನಮ್ಗೆ ಸಾಧ್ಯವಾದ ಮಟ್ಟಿಗೆ. ಹಾಂ, ನೋಡಿ ಹೇಗಿದೆ ಹಾಂ ಬೆಳಗಿನ ವ್ಯೂ. ಸೊ ನಾವು ಪ್ರೆಸ್ಟೀಜ್ ಏನು ಹೋಮ್ ಸ್ಟೇ. ಹಾಂ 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 ನೋಡ್ಕೊಳ್ರಪ್ಪ, ಇದೇ ಮುಳ್ಳಯ್ಯನಗಿರಿ. ಅಲ್ಲಿ ಕಾಣಿಸ್ತಾ ಐತಲ್ಲ ತುದಿ ವೈಟ್ಗೆ, ಸೊ ಅಲ್ಲಿಗೆ ನಾವು ಹೋಗ್ಬೇಕಾಗಿರೋದು. ಆ ಪೀಕ್ ಹೋಗೋ ತನಕ ಆಲ್ಮೋಸ್ಟು ಪೆಟ್ರೋಲ್ ಇದೆಯಾ ನೋಡಬೇಕಿತ್ತಲ್ಲಪ್ಪ. ಇದ್ಯಾವುದೋ ಚಿಕ್ಕಮಗಳೂರು ವೈಟ್ ಹೌಸ್, ಇಲ್ಲೊಂದು ವೈಟ್ ಹೌಸ್ ಅಂತ ಇದೆ. ಓಕೆ, ಅಲ್ಲೆಲ್ಲರೂ ಫುಡ್ ವ್ಯವಸ್ಥೆ ಮಾಡ್ಕೊತೀವಿ. ಹೋಟೆಲ್ ಕಾಫಿ ಹಾಂ
ಕಾಫಿ ಕುಡಿತೀರಾ?
ಇಲ್ಲೇ ಮಾಡ್ಕೊಳ್ಳೋಣ, ಇಲ್ಗೋ. ಹ್ಞೂ, ತಲೆನೋವು ಬಂದ್ಬಿಡ್ತದೆ. ಟೀ ಇದೆ ಕೇಳು, ಕಾಫಿ ಮಾತ್ರ ಹಾಕವ್ರೆ.
ಓ, ನಾವು ಟೈಮ್ ಟು ಟೈಮ್ ಟೀ ಕುಡ್ದಿಲ್ಲ ಅಂದರೆ ತಲೆನೋವು. ನೀವೇನಾದ್ರೂ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಬೇಕಾದ್ರೆ ಸ್ವಲ್ಪ ಊಟ ತಿಂಡಿ ವ್ಯವಸ್ಥೆಗಳನ್ನು ಚಿಕ್ಕಮಗಳೂರಲ್ಲೇ ಮಾಡ್ಕೊಬಂದ್ಬಿಟ್ರೆ ಬೆಸ್ಟು. ಯಾಕಂದರೆ ಇಲ್ಲಿ ತಿಂಡಿ ಮಾಡಬೇಕಾದ್ರೆ ಭಾಳ ಕಷ್ಟ ಇದೆ, ಅದು ಚೆನ್ನಾಗೂ ಇಲ್ಲ, ಆಮೇಲೆ ರೇಟ್ ಬೇರೆ ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದು ಯಾವ ಮನ್ಸಿಟ್ಕೊಂಡು ಆ ಥರ ದುಡ್ಡು ಕಿತ್ಕೋತಾರ ಒಂದು ಗೊತ್ತಿಲ್ಲ. ಸೊ ಇಲ್ಲೊಂದು ಏನೋ ಒಂದು ಕ್ಯಾಂಟೀನ್ ಥರ ಇತ್ತು. ಸೊ ಅಲ್ಲಿಗೆ ತಿಂಡಿಗೆ ಹೋದ್ವಿ, ಸಿಕ್ಕಾಪಟ್ಟೆ ರೇಟ್ ಕಿತ್ಕೊಂಡ್ರು, ಏನೂ ಮಾಡೋಕ್ಕಾಗಲ್ಲ, ನಾವು ಹೊರಗಡೆ ಬಂದಿರ್ತೀವಿ, ಏನೂ ಮಾಡೋಕ್ಕಲ್ಲ. ಒಂದು ಏನು 2 ಲೀಟ್ರು ಸಾರಿ 1 ಲೀಟ್ರು ವಾಟರ್ ಕ್ಯಾನ್ಗೆ 30 ರೂಪಾಯಿ ಚಾರ್ಜ್ ಮಾಡ್ತಾರೆ. ಏನು ಮಾಡೋದು ಈ ಥರ ಆದರೆ? ಏನು ದುಡ್ಡಿಗೆ ಬೆಲೆನೇ ಇಲ್ವಾ? ಒಂದು ಇಡ್ಲಿಗೆ 20 ರೂಪಾಯಿ ಅಂತೆ. ಹಾಂ, ಇಷ್ಟೇ ಪೇ ಪಾಟಿ ಇದೆ ಚಿಕ್ಕದು ಇಡ್ಲಿ. ಹಾಂ, ಏ ಇಷ್ಟು ಮೋಸ ಮಾಡಬಾರ್ದಪ್ಪ, ಭಯಂಕರ ಮೋಸ. ಸೊ ನಮ್ಮ ಮಹದೇಶ್ವರ ಬೆಟ್ಟವೇ ಪರವಾಗಿಲ್ಲ ಕಣಪ್ಪ ಸ್ವಾಮಿ, ಭಯಾನಕರ ರೇಟ್ ಹೇಳ್ತಾರೆ ಇಲ್ಲೆಲ್ಲ. ಹಾಂ, ಸೊ ಅದಕ್ಕೆ ಏನು ಸಿಟಿಲಿ ತಿಂಡಿ ಊಟ ತಿಂಡಿ ವ್ಯವಸ್ಥೆಗಳನ್ನು ಪ್ರವಾಸಿಗರು ಮಾಡ್ಕೊಬಂದರೆ ಬೆಸ್ಟು ಅಂತ ನನ್ನ ಅಭಿಪ್ರಾಯಪ್ಪ, ನನ್ನ ಅಭಿಪ್ರಾಯ. ಹಾಂ, ಏನೇ ಒಂದು ಮುಳ್ಳಯ್ಯನಗಿರಿ ರಸ್ತೆ ಏನಿದೆ, ಇಲ್ಲೆಲ್ಲಾರು ಊಟ ತಿಂಡಿಗಂತ ಹೋಗ್ಬಿಟ್ರೆ ನಿಮ್ಮನ್ನ ಬಲಿ ಹಾಕ್ಬಿಡ್ತಾರೆ. ಆಮೇಲೆ ಚೆನ್ನಾಗೂ ಇಲ್ಲ, ಅರ್ಥ ಆಯ್ತಾ? ನಮಗೆ ಒಂದು ಚಿಕ್ಕದು ಸ್ಮಾಲ್ ಇಡ್ಲಿಗೆ 20 ರೂಪಾಯಿ ತಗೊಂಡ ಇಲ್ಲಿ ಭಾಳ ಬೇಜಾರು. ನಮಗೆ 4 ಇಡ್ಲಿ ಕೊಡ್ತಾರೆ 20 ರೂಪಾಯಿಗೆ ನಮ್ಮ ಕಡೆ. ಏನೋ ಹೋಗಪ್ಪ, ಇಷ್ಟೊಂದು ಮೋಸ ಮಾಡ್ತಾರಲ್ಲ. ಹಾಂ, ಸರಿ ಅಲ್ಲ, ಅದು ಚೆನ್ನಾಗಿದ್ರೆ ಓಕೆ, ಚೆನ್ನಾಗೂ ಇಲ್ಲ, ಅದೊಂದು ಬೇಜಾರಾಯಿತು. ಓಕೆ, ಇರಲಿ, ಪರವಾಗಿಲ್ಲ, ಏನು ಮಾಡೋಕ್ಕಲ್ಲ, ಹೊರಗಡೆ ಬಂದಿದ್ದೀವಿ, ಅವ್ರು ಏನು ಹೇಳ್ತಾರೋ ಅದನ್ನೇ ಕೇಳಬೇಕಾಗತ್ತೆ. ಆದ್ರೂ ದುಡ್ಡು ಇಸ್ಕೊಳ್ಳೋರ್ಗೆ ಒಂದು ಸ್ವಲ್ಪ ಮನ್ಸತ್ವ ಅನ್ನೋದು ಇರಬೇಕು, ಅದಿಲ್ಲ ಅವ್ರಿಗೆ, ಏನು ಮಾಡೋಕ್ಕಾಗಲ್ಲ. ಇದೇನಾದ್ರೆ ಹಿಪ್ಪನಹಳ್ಳಿ ಎಸ್ಟೇಟಾ? ಯಾವುದೋ ಎಸ್ಟೇಟ್ ಗುರು, ಸಖತ್ತಾಗಿದೆ. ತುಂಬ ಚೆನ್ನಾಗಿದೆ. ಸುಮ್ಮನಿರಪ್ಪ ನೀನು, ಎಲ್ಲದಕ್ಕೂ ಸಖತ್ತಾಗಿದೆ ಸಖತ್ತಾಗಿದೆ ಅನ್ಬೇಡ ಅಂತನ್ಬೇಡಿ. ಇಲ್ಲೊಂದಿತ್ತು, ಇಲ್ಲೇ ಮಾಡ್ಬೋದಿತ್ತೇನೋ, ಸುಮ್ಮನೆ ಕೆಲಸ ಇಲ್ಲದೆ ಅಲ್ಲಿ ಅದು ಯಾವುದೋ ಒಂಥರ ಚೆನ್ನಾಗಿಲ್ಲ, ಅಲ್ಲಿ ಅಷ್ಟು ಚೆನ್ನಾಗಿಲ್ಲ. ನಮ್ಮ ಪಕ್ಕದಲ್ಲಿ ಇರೋರು ಅದು ಕೊಡಿ ಇದು ಕೊಡಿ ಅಂತಿದ್ರು, ಅವ್ರ ಕತೆ ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಒಂದು ಮೂರು ಮೂರು ಇಡ್ಲಿ ತಿನ್ಕೊಂಡು ಎದ್ದು ಬಂದ್ಬಿಟ್ವಿ. ಆದರೂ ಅವರು ಅದೇನಪ್ಪ ಅವ್ರನ್ನ ಹೆಂಗೆ ಬಲಿ ಹಾಕ್ತಾರೋ ಗೊತ್ತಿಲ್ಲ. ಓಕೆ, ಮುಳ್ಳಯ್ಯನಗಿರಿ ಪೀಕ್.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏನೋ ಒಂದು 10 ಕಿಲೋಮೀಟ್ರನ ಅದೇ ಇಲ್ಲಿಂದ ಮುಳ್ಳಯ್ಯನಗಿರಿ ಪೀಕ್ ಹತ್ಬಿಡ್ತೀವಿ. ಸೊ ಏನೋ ಕೆಳಗಡೆಯಿಂದ ಆ ಮೇಲ್ಗಡೆ ತನಕನೂ ವೀಡಿಯೋ ಪ್ಲೇ ಮಾಡ್ತೀನಿ. ದಯವಿಟ್ಟು ಎಲ್ಲ ವೀಡಿಯೋ ವೀಕ್ಷಣೆ ಪಡೀರಪ್ಪ. ಹಾಂ, ಸೊ ದಯವಿಟ್ಟು ಎಲ್ಲ ವೀಡಿಯೋ ವೀಕ್ಷಣೆ ಪಡೀರಿ. ಸೊ ಏನೋ ಚಿಕ್ಕಮಗಳೂರು ಈ ಭಾಗ ಪ್ರವಾಸಿ ತಾಣಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಈ ಹೋಟೆಲ್ ಸಂಬಂಧಿತ ನೀವು ಸ್ವಲ್ಪ ಜೋಪಾನ ಅಂತ ಒಂದು ಸಂದೇಶ ನೀಡಿರ್ತೀರಿ. ಸಿಟಿಲೇ ಎಲ್ಲ ನಿಮ್ಮ ಊಟ ತಿಂಡಿ ಎಲ್ಲ ಸಿಟಿಲೇ ಮುಗಿಸ್ಕೊಳ್ಳಿ. ಹೋಮ್ ಸ್ಟೇಗೇನೋ ನಮ್ಗೆ ತೊಂದರೆ ಆಗಲಿಲ್ಲ, ಆದರೆ ಈ ಹೋಟೆಲ್ದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಯಾಕೆ ಟೂರಿಸ್ಟ್ ಪ್ಲೇಸ್ ನಿಯರೆಸ್ಟ್ ಇರ್ತಕ್ಕಂಥ ಒಂದು ಏನೋ ಈ ಸ್ಥಳಗಳಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಹೊರಗಡೆಯಿಂದ ಬಂದಿದ್ದಾರೆ, ಇವ್ರು ಕೇಳಿದಷ್ಟು ಕೊಟ್ಟೋಗ್ಲೇಬೇಕಂತ ಅವ್ರು ಚೆನ್ನಾಗಿ ಗೊತ್ತು. ನೋಡಿ ಹೋಗ್ತಾ ಇದ್ರೆ ಒಂದು ಆನಂದ. ಹತ್ತಿಗುಂಡಿ ನೋಡಿ, ಆ ಪೀಕು ಮೇಲೆ ಕಾಣಿಸ್ತೈತೆ ನೋಡ್ರಿ. ಹಾಂ, wow, very nice, very nice. ಇದೊಂದು ಕೈಲಾಸವೇ ಸರಿ. ಆ ಎತ್ತರಕ್ಕೆ ಹೋಗ್ತೀವಿ ನಾವು, ಹೇಳೋಕ್ಕಾಗಲ್ಲ. ನನಗೆ ತಲೆಕೆಟ್ರೆ ಅಲ್ಲಿ ಬೇಕಾರೆ ಇವತ್ತೆಲ್ಲ ಅಲ್ಲೇ ಕಾಲ ಕಳೆದು ಬಿಡ್ತೀನಿ. ಸೊ ನಮ್ಮದು ಪ್ಲ್ಯಾನಿಂಗ್ ಇರೋದು ಕೆಮ್ಮಣ್ಣುಗುಂಡಿ ಇದೆ. ಇದಾದ ತಕ್ಷಣ ನಾವು ಇಲ್ಲಿಂದ ಕೆಮ್ಮಣ್ಣುಗುಂಡಿ ಹೊಡಿಬೇಕು. ಇದು ಆಮೇಲೆ ದತ್ತಾತ್ರೇಯ ಎರಡು ಕವರ್ ಮಾಡಿ ಕೆಮ್ಮಣ್ಣುಗುಂಡಿಗೆ ಪ್ಲ್ಯಾನ್ ಇದೆ. ಕೆಮ್ಮಣ್ಣುಗುಂಡಿಲಿ ಹೆಬ್ಬೆ ಫಾಲ್ಸು ಮತ್ತು ಕಲ್ಲತ್ಕಿರಿ ಜಲಾಶಯ ಎರಡು ನೋಡಲೇಬೇಕು ಅಂತ ಪಣ ತೊಟ್ಬಿಟ್ಟಿದ್ದೀವಿ. ವಾವ್, ಬ್ಯೂಟಿಫುಲ್ ನೇಚರಪ್ಪ. ಸೊ ನಮ್ಮ ಚಂದಾದಾರರು, ನಮ್ಮ ಯೂಟ್ಯೂಬ್ ಫೇಸ್ಬುಕ್ನ ಚಂದಾದಾರರು ನೋಡಿ ಈ ಥರ ವಾತಾವರಣನ ಸವಿತಾರೆ. ನಂಗೆ ಚೆನ್ನಾಗಿ ಗೊತ್ತು, ಯಾಕಂದರೆ ಈ ಹಿಂದೆ ನಾನು ವೀಡಿಯೋಗಳು ಹಾಕಿ ಪ್ರಸಾರ ಮಾಡಿ ಎಲ್ಲ ತುಂಬ ಜನ ವೀಕ್ಷಣೆ ಮಾಡಿರ್ತಾರೆ. ಮಿಲಿಯನ್ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಮಾಡಿದ್ದಾರೆ. ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ ಹಿಲ್ಲು. ಇಲ್ಲಿಂದ ಬೆಟ್ಟ ಗುಡ್ಡ ಹತ್ಬೇಕೇನೋ. ಇಲ್ಲಿಂದವೇನೋ?
ಆ
ಇಲ್ಲಿಂದ ಸ್ಟಾರ್ಟಾ?
ಏನೋ
ಅಪ್ಪು
ಹ್ಞೂ ಹ್ಞೂ ಇದೆಲ್ಲ ಇನ್ನೂ ಅಲ್ಲಿ ಮುಂದಕ್ಕೆ ಹೋಗ್ಬೇಕಲ್ಲ.
ಇನ್ನು ಮುಂದಕ್ಕೆ ಹೋಗ್ಬೇಕಾ? ಓಕೆ.
ಎಲ್ಲಿ ಮ್ಯಾಪ್ ನಿಮ್ಮ ಹತ್ರನೇ ಐತಲ್ಲ.
ಮ್ಯಾಪ್ ಯಾತ್ಕ್ಯಾ? ಮ್ಯಾಪ್ ಬೇಡ ಅಲ್ವಾ? ಬ್ರೋಬೆರಿ ಒಂದೇ ರೋಡು ಇಲ್ಲಿರೋದು, ಬಲ ಎಡ ಯಾವುದು ರೋಡ್ ಇಲ್ಲ.
Atigundi. S, nature ಅಂದರೆ ನೋಡಿ, ಇದು ಸೂಪರ್ ನೇಚರ್ ಅಪ್ಪ. ಹಾಂ, ಅದ್ಭುತ. ಓಕೆ, ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಎಷ್ಟು ನಿಮಿಷ ಆಯ್ತಪ್ಪ ಇದು? ಒಂದು 9 ನಿಮಿಷವೇನೋ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ವಿಡಿಯೋ ವಾಚ್ ಮಾಡ್ರಪ್ಪ. ಇಲ್ಲಿಂದ ತಿರುವುಗಳು ಶುರುವಾಯಿತು. ಯಾವುದೋ ಚೆನ್ನಾಗೋಡ್ನಲ್ಲಿ.
ಕಡೆ ಈ ಕಡೆ ರೈಟ್.
ಓ, ಇದೆಲ್ಲ ಕಾಫಿ ಬೆಳೆ ನೋಡಿ, ಇಲ್ಲೆಲ್ಲ ನೋಡಿ ಹೆಂಗೆ ಎಲ್ಲ ಬಿಡಿಸ್ತಾ ಇದ್ದಾರೆ. ಕಾಫಿ ತಾನೇ ಇದು?
ಹಾ, ಕಾಫಿ.
ಓಕೆ, ಇದೆಲ್ಲ ಕಾಫಿ ಬೆಳೆ. ಸೊ ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.